ಸರ್, ಒಂದು 30 ಸೆಕೆಂಡ್, 40 ಸೆಕೆಂಡ್.
30 ಸೆಕೆಂಡ್ ಅಷ್ಟೇ. ಇದ್ರ ಬಗ್ಗೆ ಹೇಳೋದು ಹೇಳಿ.
ನೀವು ಮಾತಾಡಿ.
ಅಲ್ಲ, ಇದು SLV movie channel ಯಜಮಾನ
SLV movie channel ಯಜಮಾನ ವಿಡಿಯೋ ಕವರೇಜ್ ಸಾಂಗ್ ಬಿಡುಗಡೆ.
ಬಿಡುಗಡೆ. ಅಂದ್ರೆ ಡೈರೆಕ್ಟ್ ನಾನೇ.
ವೆಂಕಟೇಶ್.
ಆಕ್ಟರು ನಾನೇ.
ಓಕೆ ಓಕೆ ಶ್ರೀ ಬಾಲಾಜಿ.
ಮಾತಾಡಿ, ಬನ್ನಿ ಸರ್.
ಶ್ರೀ ಬಾಲಾಜಿ ಮೋಟಾರ್ಸ್ ಅರ್ಪಿಸುವ SBM ಉಚಿತ ಕರೋಕೆ ಗಾಯನ ಈ ಒಂದು ಕಾರ್ಯಕ್ರಮದಲ್ಲಿ SLV movie channel ಯಜಮಾನ ವಿಡಿಯೋ ಕವರ್ ಸಾಂಗ್ ಬಿಡುಗಡೆ ಆಗ್ತಾ ಇದೆ. SBM Shri Balaji motors ಈ ಒಂದು ವೇದಿಕೆಯಲ್ಲಿ ಈ ಒಂದು ಸುಬ್ರಹ್ಮಣ್ಯವರ ಅಮೃತ ಹಸ್ತದಿಂದ ಈ ಒಂದು ಬಿಡುಗಡೆ ಸಾಂಗ್ ಈ ಒಂದು ಯಜಮಾನ ವಿಡಿಯೋಗೆ ಧನ್ಯವಾದಗಳು ವಿಡಿಯೋ ಸಾಂಗ್ಗೆ. ಹಾಗೂ ಈ ಚಿತ್ರದ ನಾಯಕರು ಹಾಗೂ ಕಲಾವಿದರಾದಂಥ ವೆಂಕಟೇಶ್ ಅವರು ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ನಿರ್ಮಾಪಕರು, ನಿರ್ದೇಶಕರು ಹಾಗೂ ನಟರು. ಇವರ ಒಂದು ಹಾಡು ಬಿಡುಗಡೆ ಆಗ್ತಾ ಇದೆ. SLV movie channel ಯಜಮಾನ ವಿಡಿಯೋ ಸಾಂಗ್, ಶ್ರೀ ಬಾಲಾಜಿ ಮೋಟಾರ್ಸ್, ರಾಜಾಜಿನಗರ ಒಂದನೇ ಹಂತ. ಈ ಒಂದು ಶುಭ ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಬಾಲಾಜಿ ಮೋಟಾರ್ಸ್ ಸುಬ್ರಹ್ಮಣ್ಯ ಸರ್.